ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೈಶಾಖ ಮಾಸದಲ್ಲಿ ಬರುವಂತ ಸಂಕಷ್ಟಹರ ಚತುರ್ಥಿಯನ್ನ ವಿಕಟ ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಇದು ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಸಂಪೂರ್ಣ ಪೂಜಾ ವಿಧಾನನ ಆಚರಣೆಯನ್ನ ಮಾಡ್ಬೇಕು. ಈ ಸಂಕಷ್ಟಹರ ಚತುರ್ಥಿಯನ್ನ ನಾವು ಯಾವ ಸಮಯದಲ್ಲಿ ಆಚರಣೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಶ್ರೇಷ್ಠವಾದ ಫಲಗಳು ಸಿಗುತ್ತೆ, ಜೊತೆಗೆ ಚಂದ್ರೋದಯದ ಸಮಯ ಯಾವಾಗ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ವೈಶಾಖ ಮಾಸದಲ್ಲಿ ಬರುವಂತ ಸಂಕಷ್ಟಹರ ಚತುರ್ಥಿಯನ್ನ ನಾವು ವಿಕಟ ಸಂಕಷ್ಟಹರ ಚತುರ್ಥಿ ಅಂತ ಆಚರಣೆಯನ್ನ ಮಾಡ್ತೀವಿ. ಇದು ಶನಿವಾರದ ದಿನ 27ನೇ ತಾರೀಕು ಆಚರಣೆಗೆ ಬರುತ್ತೆ. ಇದರ ತಿಥಿ ಪ್ರಾರಂಭವಾಗುವಂತದ್ದು 27ನೇ ತಾರೀಕು ಶನಿವಾರ ಬೆಳಿಗ್ಗೆ 8:21 ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 28ನೇ ತಾರೀಕು ಭಾನುವಾರ ಬೆಳಿಗ್ಗೆ 8:25 ಮುಕ್ತಾಯವಾಗುತ್ತದೆ.
ಇರಬೇಕು.
ಜೊತೆಗೆ ಚಂದ್ರೋದಯದ ಸಮಯ ಒಂದು ಸಂಕಷ್ಟಹರ ಒಂದು ಚತುರ್ಥಿಯ ತಿಥಿಯಲ್ಲಿ ಬರಬೇಕು. ಆವಾಗ್ಲೇ ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇದ್ದಾಗ ಮಾತ್ರ ಆ ಒಂದು ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ಸಿಗುತ್ತೆ. ನಾವು ಸಂಕಷ್ಟಹರ ಚತುರ್ಥಿನ ಯಾಕೆ ಮಾಡ್ತೀವಿ ಹೇಳಿ? ಸಂಕಷ್ಟಹರ ಚತುರ್ಥಿಯಲ್ಲೇ ಹೆಸರಿನ ತಕ್ಕಂಗೆ ಕಷ್ಟಗಳಿಗೆ ಅಂದ್ರೆ ಸಂಕಷ್ಟಗಳು ಕೂಡ ಪರಿಹಾರವಾಗುವಂತ ಒಂದು ದಿನ ಅಂತಾನೆ ಹೇಳ್ಬೋದು ಸಂಕಷ್ಟಹರ ಚತುರ್ಥಿಯನ್ನ. ಆದ್ರಿಂದ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂದ್ರೆ ಆ ದಿನ ನಮ್ಗೆ ಸಂಪೂರ್ಣವಾಗಿ ಒಂದು ಚತುರ್ಥಿಯ ತಿಥಿ ಇರ್ಬೇಕು. ಅದ್ರಲ್ಲೂ ಕೂಡ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇದ್ದಾಗ ಮಾತ್ರ ಆ ಒಂದು ಪೂಜೆ ಸಂಪೂರ್ಣವಾಗಿ ನಮ್ಗೆ ಫಲಪ್ರದಾಯವಾಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ಬೇಕು ಅಂದ್ರೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕೂಡ ಅಂದ್ರೆ ಚಂದ್ರೋದಯದವರೆಗೂ ಕೂಡ ನಾವು ಉಪವಾಸವನ್ನ ಮಾಡಿ ನಾವು ಚಂದ್ರನಿಗೆ ಅರ್ಘ್ಯವನ್ನ ನೀಡಿದ ನಂತರವೇ ನಾವು ಉಪವಾಸವನ್ನ ಮುರಿಬೇಕಾಗುತ್ತೆ. ಈ ರೀತಿ ವಿಧಿ ವಿಧಾನವಾಗಿ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದಾಗ ಮಾತ್ರ ನಮ್ಮ ಕಷ್ಟಗಳೆಲ್ಲವೂ ಕೂಡ ಕಳೆದು ನಮ್ಗೆ ಒಂದು ಸಂಪೂರ್ಣವಾದ ಗಣೇಶನ ಅನುಗ್ರಹ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ, ಮನೆಯಲ್ಲಿ ಗಣೇಶನ ವಿಗ್ರಹ ಏನಾದ್ರೂ ಇದ್ರೆ ಪಂಚಾಮೃತ ಅಭಿಷೇಕವನ್ನ ಮಾಡಿ. ಗಣೇಶನ ವಿಗ್ರಹ ಇಲ್ಲ ಅಂದ್ರೂ ಪರವಾಗಿಲ್ಲ, ಗಣೇಶನ ಫೋಟೋನೇ ಇಟ್ಟು ಶ್ರೀಗಂಧ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಮಾಲೆಯನ್ನ ಅರ್ಪಿಸಿ. ಅದ್ರಲ್ಲೂ ಕೂಡ ಗಣೇಶನಿಗೆ ಪ್ರಿಯವಾದಂತ ಗರಿಕೆ, ಬಿಳಿ ಎಕ್ಕದ ಎಲೆಗಳು, ಬಿಳಿ ಎಕ್ಕದ ಹೂಗಳನ್ನ ಅರ್ಪಿಸಿದ್ರೆ ನಾವೇನೇ ಕೋರಿಕೊಂಡ್ರು ಕೂಡ ಅದು ತುಂಬಾನೇ ಬಹಳ ಬೇಗನೆ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ನೀವು ಗರಿಕೆಯನ್ನ ಅರ್ಪಿಸಿ. ಸಂಕಷ್ಟಹರ ಚತುರ್ಥಿಯಿಂದ ತುಂಬಾನೇ ಮುಖ್ಯವಾಗಿ ಗರಿಕೆಯನ್ನ ಅರ್ಪಿಸೋದಂತೂ ಮರೀಲೇಬಾರ್ದು. ಬಿಳಿ ಎಕ್ಕದ ಹೂಗಳು ಸಿಕ್ಕಿದ್ರು ಅಷ್ಟೇ, ನಾವು ಫೋಟೋಗಳಿಗೆ, ವಿಗ್ರಹಗಳಿಗೆ ನಾವು ದೀಪಾರಾಧನೆಯನ್ನ ಮಾಡುವಂತ ಪ್ರತಿ ಒಂದು ಫೋಟೋಗಳಿಗೂ ವಿಗ್ರಹಗಳಿಗೂ ನಾವು ಅಲಂಕಾರಕ್ಕೆ ಬಿಳಿ ಎಕ್ಕದ ಹೂಗಳನ್ನ ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಆ ದಿನ ನಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೋ ಹೂಗಳನ್ನ ನಾವು ಏರ್ಸಿ ಗೆಜ್ಜೆ ವಸ್ತ್ರವನ್ನ ಹಾಕಿ ದೀಪ ಧೂಪ ನೈವೇದ್ಯವನ್ನ ಮಾಡ್ಬೇಕು. ಚಂದ್ರೋದಯದ ಸಮಯದಲ್ಲಿ ನಾವು ಮತ್ತೊಮ್ಮೆ ಪೂಜೆಯನ್ನ ಮಾಡಿ ಚಂದ್ರನಿಗೂ ಕೂಡ ಪೂಜೆಯನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ನಾವು ಉಪವಾಸವನ್ನ ಮುರಿಬೇಕಾಗುತ್ತೆ. ಈ ದಿನ ಆಗುತ್ತೆ. ಈ ರೀತಿ ಸರಳವಾಗಿ ನೀವು ಸಂಕಲ್ಪವನ್ನ ಮಾಡ್ಕೊಂಡು ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ತಾ ಬಂದ್ರೆ ನೀವೇನೇ ಒಂದು ಕೋರಿಕೆಗಳಿರ್ಲಿ, ನಿಮ್ಮ ಕಷ್ಟಗಳಿರ್ಲಿ, ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಸರ್ವ ಕಷ್ಟಗಳನ್ನ ನಿವಾರಣೆಯನ್ನ ಮಾಡುವಂತ ಶಕ್ತಿ ಗಣೇಶನಿಗೆ ಇದೆ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ನಾಳೆ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಈ ವಿಕಟ ಸಂಕಷ್ಟಹರ ಚತುರ್ಥಿಯ ಚಂದ್ರೋದಯದ ಸಮಯ ಯಾವಾಗ ಅಂತ ನೋಡೋದಾದ್ರೆ 27ನೇ ತಾರೀಕು ರಾತ್ರಿ 9:41 ಚಂದ್ರೋದಯದ ಸಮಯವಾಗಿರುತ್ತದೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.